ಪಕ್ಷದ ಬೆಳವಣಿಗೆಯ ಬಗ್ಗೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ರಾಷ್ಟ್ರದಲ್ಲಿ ಅನೇಕ ರಾಜ್ಯಗಳಲ್ಲಿ ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರಿದ್ದಾರೆ. ಮಹಾರಾಷ್ಟ್ರದಲ್ಲಿ, ತಮಿಳುನಾಡಲ್ಲಿ, ಈವನ್ ಉತ್ತರ ಪ್ರದೇಶದಲ್ಲಿ, ಅನೇಕ ರಾಜ್ಯಗಳಲ್ಲಿ ನನಗೆ ಗೊತ್ತಿದೆ, ಹೆಸರು ಹೇಳ್ತಾ ಹೋಗಲು ಹೋಗಲ್ಲ ನಾನು. ಅದರಿಂದ ಅನೇಕ ಜನ ಮುಖಂಡರು ಬಂದಿದ್ದಾರೆ. ನಮ್ಮ ಮುಖಂಡರುಗಳು ಇಲ್ಲೇ ಇದ್ದಾರೆ. ನಿನ್ನೆ ನೀವು ಟೆಸ್ಟ್ಗೆ ಹೋಗಿದ್ರಿ ಅಂತ ಕೇಳಿದೆ. ಜಫರುಲ್ಲಾ ಸಾಹೇಬ್ ಜಫರುಲ್ಲಾ ಸಾಹೇಬ್ ನಿನ್ನೆ ಅವರ ಆರೋಗ್ಯಕ್ಕೆ ತಪಾಸಣೆ ಮಾಡಲಿಕ್ಕೆ ಹೋಗಿದ್ರು ಅಂತ ಕೇಳಿದೆ. ಹೀಗೆ ನಾನೆಲ್ಲರ ಹೆಸರನ್ನ ಹೇಳ್ತಾ ಇಲ್ಲ, ಈಗ ಕೂತ್ಕೊಂಡು ಮಾತಾಡ್ತಾ ಇದ್ದೇನೆ, ನಿಂತ್ಕೊಂಡು ಮಾತಾಡೋದು ಸ್ವಲ್ಪ ಕಷ್ಟ ಇದೆ. ಅದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ರಾತ್ರಿ ಕಾರ್ಯಕ್ರಮ ಮುಗಿಯೋವರೆಗೆ ಇರ್ತೇನೆ. ಮತ್ತೆ ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಬೆಳಗ್ಗೆ ಹತ್ತು ಗಂಟೆಗೆ ನೀವು ಬನ್ನಿ, ಎರಡು ಗಂಟೆವರೆಗೂ ಕಾರ್ಯಕ್ರಮವನ್ನು ಮಾಡಿ ಮುಗಿಸೋಣ ಅಂತೇಳಿ ಹೇಳಿದ್ದಾರೆ. ಅದರಿಂದ ನಾನು ಅಲ್ಲಿ ಸಭೆಯಲ್ಲಿ ಬಾಕಿ ಎಲ್ಲ ವಿಷಯಗಳನ್ನು ಮಾತನಾಡ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಪಕ್ಷ ಒಡೆದು ಹೋಯಿತು, ಜಾತ್ಯತೀತ ಜನತಾದಳ ತೊಂಬತ್ತೊಂಬತ್ತರಲ್ಲಿ. ಅವತ್ತು ಅಧ್ಯಕ್ಷ ಆಗಲಿಕ್ಕೆ ಯಾರೂ ತಯಾರಿದ್ದಿಲ್ಲ. ಆ ಸಂದರ್ಭದಲ್ಲಿ ದೆಹಲಿಯೊಳಗೆ ನಮ್ಮ ಅನೇಕ ಜನ ಮುಖಂಡರುಗಳು ಸೇರಿ, ಮಧು ದಂಡವತಿಯವರಿಲ್ಲ, ಪ್ರಮೀಳಾ ದಂಡವತಿಯವರು ಇವತ್ತಿಲ್ಲ, ಹೀಗೆ ಅನೇಕ ಜನ ಮುಖಂಡರುಗಳು ಸೇರಿ ದೆಹಲಿಯ ನಮ್ಮ ಮನೆಯೊಳಗೆ ಚರ್ಚೆ ಆಯಿತು. ಅವತ್ತು ಯಾರೂ ತಯಾರಿದ್ದಿಲ್ಲ. ಆ ಸಂದರ್ಭದಲ್ಲಿ ನನಗೆ ಕೊನೆಗೆ ನೀವೇ ಇದರ ಹೊರೆ ಹೊರಬೇಕು ಅಂತ ಹೇಳಿ ಅವತ್ತು ನನ್ನ ತಲೆಗೆ ಕಟ್ಟಿದ್ರು. ಅಲ್ಲಿಂದ ಮುಂದಕ್ಕೆ ಏನು ನಡ್ಕೊಂಡು ಬಂದಿದೆ ಅನ್ನೋದನ್ನು ಕಾರ್ಯಕಾರಿ ಸಮಿತಿನಲ್ಲಿ ಎಲ್ಲ ವಿಶ್ಲೇಷಣೆ ಮಾಡ್ತೀನಿ. ಈಗ ಇಪ್ಪತ್ತೈದು ವರ್ಷ ನಾವು ನಡೆದು ಬಂದ ದಾರಿ ಏನು ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ತುಲನೆ ಮಾಡಬೇಕಾಗುತ್ತೆ. ನಿಖಿಲ್ ಕುಮಾರಸ್ವಾಮಿಯವರು ಒಬ್ಬ ಯುವ ನಾಯಕ ಇವತ್ತು ಬೆಳೀತಾ ಇದ್ದಾರೆ. ವಿಷಯ ತಿಳ್ಕೊಳ್ಬೇಕಾಗುತ್ತೆ, ಹೇಗೆ ನಾವು ಈ ಪಕ್ಷ ಯಾವ ನೋವನ್ನು ಅನುಭವಿಸ್ಕೊಂಡು ಯಾವ್ಯಾವ ರೀತಿ ನಡ್ಕೊಂಡು ಬಂತು ಅನ್ನೋದನ್ನು ನಾವು ಇವತ್ತು ನಮ್ಮ ಪಕ್ಷದ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ. ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಏನು ಹಿಂದೆ ಈಗ ನಡೆದಂಥ ಅಸೆಂಬ್ಲಿ ಚುನಾವಣೆ ಹತ್ತೊಂಬತ್ತು ಜನ ಗೆದ್ದಿರ್ಬೋದು, ಆದರೆ ಇಪ್ಪತ್ತು ಪರ್ಸೆಂಟ್ ಮತಗಳನ್ನ ಗಳಿಸಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಗೆ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ ಸುಮಾರು ಒಂದು ವರ್ಷ ಇಡೀ ರಾಜ್ಯಾದ್ಯಂತ ಸುತ್ತಿದ್ರು. ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಸಭೆ, ಜನರ ಒಂದು ಬೆಂಬಲ ಅಷ್ಟೊಂದು ಬಹಳ ಉತ್ಸಾಹದಲ್ಲಿ ಜನ ಅವತ್ತು ಬೆಂಬಲ ತೋರಿಸಿದ್ರು. ಆದರೆ ಕೊನೆ ಚುನಾವಣೆಗೆ ಒಂದಿನವೋ ಎರಡು ದಿನ ಮುಂಚೆ ಗ್ಯಾರಂಟಿ ಅಂತ ಹೇಳಿ ಐದು ಗ್ಯಾರಂಟಿನೋ ನಾಲ್ಕು ಗ್ಯಾರಂಟಿನೋ ಹೇಳಿದರು. ಆ ಗ್ಯಾರಂಟಿಯಿಂದ ಬಡವರದೆಲ್ಲ ಸಮಸ್ಯೆ ಬಗೆಹರಿದು ಹೋಗಿದೆ, ಜನ ಆನಂದವಾಗಿದ್ದಾರೆ ಅಂತ ಹೇಳಿ ನಮ್ಮ ಆಳುವ ಪಕ್ಷದ ಮುಖಂಡರುಗಳು ಹೇಳಿದ್ದಾರೆ.